ಅಣ್ಣ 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 ಅಣ್ಣ, ಎದ್ದೇಳಿ ಹೋಗೋಣ.
ಏ ಏನ ರಾಮ, ಸ್ವಲ್ಪ ಲೇಟಾಗಿ ಎಬ್ಬಿಸ್ಬಾರ್ದಿತ್ತನ?
ಓ, ಸ್ವಲ್ಪ ಲೇಟ್ ಆದ್ರೂ ಕೆಲಸ ಕೆಟ್ಟೋಯ್ತದೆ, ಎದ್ದೇಳಿ ಓಡೋಗಣ.
ಎಲ್ಲಿಗೆ ಹೋಗೋದು? ಹೋಗೋದೇ ಆದ್ರೂ ಕಾಫಿ ಗಿಫಿ ಕುಡ್ಕೊಂಡು ಹೋಣ ಇರ.
ಓ, ಮತ್ತೆ ಆ ಅಕ್ಕ ತಂಗಿದ್ರ ಕೈ ಸಿಗಾಕಂಡ್ರೆ ಅಷ್ಟೇಯ. ನಾನು ಸ್ವಲ್ಪ ಯಾಮಾರಿದ್ರು ಇವತ್ ನನ್ ಶೀಲನೇ ಹೊಂಟೋಗೋದು. ಎದ್ದೇಳಿ ಮೊದ್ಲು ಓಡೋಗಣ.
ನಡಿಯಪ್ಪ.
ಹ್ಮ್,
ಬಲೆ ಪಾಕಡಾಕಣ ನೀನು.
ಯಾಕ್ರಣ್ಣ?
ನೀನ್ ಅಲ್ಲಿಗೆ ಬಂದು ಮನೆಗ್ ಬನ್ನಿ ಅಕ್ಕವ್ರು ಕಾಯ್ತವ್ರೆ ಅದು ಇದು ಅಂತ ಗೋಳಾಡ್ದ್ಯಲ್ಲ, ಅದೆಲ್ಲ ಇವ್ರ ಬಗ್ಗೆನೆ ಅಲ್ಲ?
ಅಣ್ಣ
ಅಂದ್ರೆ ನಿನಗೆ ಮೊದ್ಲೇ ಇವ್ರ ಕನೆಕ್ಷನ್ ಇತ್ತು, ಆದ್ರೆ ಏನು ಗೊತ್ತಿಲ್ದಾಗೆ ನನ್ನನ್ನೇ ಮರಳ್ಬಾಬಿಟ್ಟ ಅಲ್ಲ?
ಅಣ್ಣ, ಈ ಮಾತು ಎತ್ತಕ್ಕಿಲ್ಲ ಅಂತ ಮೊದ್ಲು ನೀವೇ ಒಪ್ಕೊಂಡಿದ್ರ, ಈಗ ತಿರ್ಗಾ ಶುರು ಮಾಡಿದ್ರೆ ಹೆಂಗಣ್ಣ? ಬನ್ನಿ ಮೊದ್ಲು ನಿನ್ ಗೆಟನಾಗಣ. ಹ್ಮ್,
ಲವ್ ಲವ್, ನನ್ನೇ ಏಮಾರ್ಸ್ಬಿಟ್ಟಿಲ್ಲ.
ಇದಕ್ಕೇನೆ ಅಣ್ಣ ನಿಮ್ಗೆ ಮನೆ ಒಗ್ಗಿರಂಗದೆ. ಬನ್ನಿ ಅಂದ್ರೆ ಕಾಲೇ ಕಡಿತಿರ್ನಿಲ್ಲ. ಬನ್ನಿ ಮತ್ತೀಗ.
ಆದ್ರೂ ಅವಳು ಮುದ್ದಾಗಿದ್ಲಪ್ಪ.
ಯಾರು?
ನನ್ನ ಹೆಂಡತಿ ತಂಗಿ.
ಹಾ, ನಿಮ್ಮೇನ್ರ? ನೀವ್ ಯಾವಾಗ ಮದುವೆ ಮಾಡ್ಕೊಂಡ್ರಣ್ಣ? ನಂಗೆ ಗೊತ್ತಿಲ್ಲ ನಂಗೆ.
ನನ್ನ ಹೆಂಡತಿ ಅಂದ್ರೆ ನನ್ನ ಹೆಂಡತಿ ಅಂತ ಹೇಳ್ಕೊಡ್ತಿಲ್ಲಲ್ಲ, ಅವಳ ತಂಗಿ.
ಓ,
ಏನ್ ಚೆನ್ನಾಗಿದ್ದಾಳೆ, ಏನ್ ಮಾತಾಡ್ತಾಳೆ, ಎಷ್ಟ್ ಚೆನ್ನಾಗ್ ನಗ್ತಾಳೆ, ಏನ್ ಫಿಗರು, ಏನ್ ಕಲರು,
ಹ್ಮ್ ಹ್ಮ್ ಹ್ಮ್, ಅದ ಹಂಗೆ.
ಏನು.
ಹೆಣ್ಮಕ್ಳು ಏನ್ ಮಾಡಿದ್ರು ಚೆನ್ನಾಗೆ ಕಾಣ್ತದೆ.
ಓ ನಡಿಯಪ್ಪ.
ಸರ್ ಸರ್ ಸರ್, ಅಪ್ಪ ಸದ್ಯ ಸಿಕ್ಕಿದ್ರಲ್ಲ. ಸ್ವಲ್ಪ ತಡ ಆಯ್ತು, ಕ್ಷಮಿಸ್ಬೇಕು ಸರ್.
ಏನಿದು?
ಏನ್ ಸರ್ ಹೀಗೆ ಕೇಳ್ತೀರಿ? ತಾವೇ ಆರ್ಡರ್ ಕೊಟ್ಟಿದ್ದ ಚೈನು.
ಇದು ನನಗೆ ಕೊಡ್ತಿದ್ದೀರಿ?
ಸ್ವಲ್ಪ ತಡ ಆಗಿದ್ದಕ್ಕೆ ಇಷ್ಟೊಂದು ಸಿಟ್ ಮಾಡ್ಕೊಳ್ಳೋದ? ಒಳ್ಳೆ ಮಾಲು ಸರ್, ಇಟ್ಕೊಳ್ಳಿ ಸರ್. ಈಗ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಬಿಲ್ಲು ಆಮೇಲೆ ಕಳಿಸ್ಕೊಡ್ತೀನಿ. ಬರ್ಲಾ ಸರ್?
ಅಲ್ಲ ಅಲ್ಲ ರೀ, ಇದೇನೋ ಹೊಸ ಕತೆ ರಾಮ?
ಅಣ್ಣ, ನಾನ್ ಏನೇನ್ ಹೇಳಿದ್ರು ತಲೆ ಕೆಡಿಸ್ಕೊಂಬಾರ್ದು ಅಂತ ತೀರ್ಮಾನ ತಕೊಂಬಿಟ್ಟಿವ್ನಿ. ನೀವು ಹಂಗೆ ಬನ್ನಿ, ಎಲ್ಲ ಸರಿ ಹೋಯ್ತದೆ. ಈಗ ಶಿವ ಅಂತ ಕತ್ ಹಾಕೊಂಬಿಡಿ ಅಷ್ಟೇ ಮಾತ.
ಹಂಗಂತೀಯ?
ರೇ ರೇ ರೇ, ಯಾರೀ ನೀವು? ನಾವೇನ್ ಮಠದ ಸ್ವಾಮಿಗಳ ಹಿಂಗ್ ಕಾಲಿಗೆ ಬೀಳ್ತೀರಲ್ರಿ? ಹೇಳ್ರಿ ಮೇಲಕ್ಕೆ, ಹೇಳ್ರಿ ಅಂದ್ರೆ.
ಸ್ವಾಮಿ, ನನ್ನಿಂದ ಏನಾದ್ರು ತಪ್ಪಾಗಿದ್ರೆ ದಯವಿಟ್ಟು ನಿಮ್ ಮಟ್ಟಕ್ಕೆ ಹಾಕೊಳ್ಳಿ. ನಮ್ಮನ್ ಮಾತ್ರ ನಮ್ ಪಾಡಿಗೆ ಬಿಟ್ಬಿಡಿ ಸ್ವಾಮಿ.
ನಾನೇನ್ರಿ ಮಾಡ್ದೆ ನಿಮ್ಗೆ? ಹೇಳ್ರಿ ಮೇಲಕ್ಕೆ. ನೀವಾಗ ಕಾಲ್ ಕರ್ಕೊಂಡ್ ಬಂದ್ರಿ ಅಂತ ಒಂದ್ ಬಿಟ್ಟೆ, ಅದು ಅಷ್ಟೊಂದ್ ಜೋರಾಗಿ ಬೀಳುತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಹೇಳ್ರಿ ಹೇಳ್ರಿ.
ಸ್ವಾಮಿ, ಇನ್ನು ಬೇಕಾದ್ರೆ ಬೇಕಾದ್ರೆ ಬಿಡಿ ಸ್ವಾಮಿ. ಆದ್ರೆ ಆದ್ರೆ ನಮ್ಮ ಮೋಹಿನಿ ತಂಟೆಗೆ ಮಾತ್ರ ಬರ್ಬೇಡಿ ಸ್ವಾಮಿ. ನಂಗೆ ಅವಳು ಬಿಟ್ರೆ ಬೇರೆ ಯಾರು ಇಲ್ಲ, ಅವಳಿಗೂ ನನ್ನ ಬಿಟ್ರೆ ಬೇರೆ ಯಾರು ಇಲ್ಲ ಸ್ವಾಮಿ. ಅವಳಿಗೂ ನನ್ಗೂ ಲಗ್ನ ಅಂತ ಚಿಕ್ಕ ವಯಸ್ಸಾಗೆ ಫಿಕ್ಸ್ ಆಗ್ಬಿಟ್ಟದೆ ಸ್ವಾಮಿ. ನಿಮ್ ನಮ್ಮಯ್ಯ ಸ್ವಾಮಿ.
ಅಣ್ಣ, ಅದ್ಯಾವ ಮೋಹಿನಿನೋ ಬೂಟ್ ಬುಡಿ ಅತ್ಲಾಗೆ.
ನಿನ್ ತಲೆ ಕೆಟ್ಟಿದ್ಯೇನೋ? ಯಾವ ಮೋಹಿನಿನೋ?
ನಾನ್ ಮದ್ವೆ ಆಗೋ ಹುಡುಗಿ ಸ್ವಾಮಿ.
ಅಯ್ಯೋ, ಇದು ಯಾಕೋ ಬಗೆ ಹರಿಯಲ್ಲ ರೀ. ಹೋಗ್ರಿ, ನಾನ್ ಯಾರ್ ತಂಟೆಗೆ ಬರಲ್ಲ, ಹೋಗ್ರಿ. ಮೋಹಿನಿ ಬೇಡ, ಕಾಮಿನಿ ಬೇಡ, ಒಬ್ರು ಸಾಕು.
ನಿಮ್ಮ ಉಪಕಾರನ ಏಳೇಳು ಜನ್ಮಕ್ಕೂ ಮರೆಯಲ್ಲ ಸ್ವಾಮಿ. ಯಾವ ನಿಮ್ಮ ಸಂದಾಗಿರ್ಲಿ.
ಅಣ್ಣ, ಪಾಪ ಈ ಅಪ್ಪಂಗೆ ಯಾರೋ ಸಾನೆ ನೋವು ಕೊಟ್ಬಿಟ್ಟವ್ರೆ ಕಣಣ್ಣ.
ಈ ಊರಿಗೇನೋ ದೆವ್ವ ಬರ್ದಿದೆ ಕಣೋ. ಇನ್ನೂ ಸ್ವಲ್ಪ ಹೊತ್ತಾದ್ರೆ ನನಗೆ ಹುಚ್ಚಿಡಿದ್ ಬಿಡುತ್ತೆ. ಮೊದ್ಲು ರಾಮ, ನಾವಿಬ್ರು ಒಂದು ತೀರ್ಮಾನ ತಗೋಬೇಕು.
ತಕೊಂಬಿಡಣ ಕಣಣ್ಣ.
ಇಲ್ಲಿ ಬೇಡ, ನಡಿಯಲ್ಲ, ಕೂತ್ಕೊ ಮಾತಾಡುವ.
ಏನ್ ಸ್ವಾಮಿ ದುರೀನ್ರು, ರಾಜಕೀಯ ಎಲ್ಲ ಸಂದಾಗ್ ನಡೀತಾ ಅದು?
ಏನೋ ತಮ್ಮಷ್ಟಿಲ್ಲ.
ಯಾಕೆ ದೇವರಾಜಪ್ಪನ್ನ ಎಲೆಕ್ಷನ್ಗೆ ನಿಲ್ಸೇ ಬಿಡ್ತೀನಿ ಅಂತ ಹೊಂಟ್ರಿ?
ದೇವರ ದಯದಲ್ಲಿ ಅದು ಆಯ್ತು.
ಎಲ್ಲಿ ನಿಮ್ ದೇವ್ರು ನಮ್ ಕಡೆನೆ ಒಲ್ದು ಬಿಟ್ಟವನಲ್ಲ. ದೇವರಾಜಪ್ಪ ನಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಮಾತ್ ಕೊಟ್ಟವ್ರೆ.
ಸ್ವಾಮಿ, ರಾಜಕೀಯ ಅಂದ ಮೇಲೆ ನಾವು ಸುಳ್ಳು ಹೇಳ್ತೀವಿ, ಆದ್ರೆ ನಿಮ್ಮಷ್ಟಲ್ಲ.
ಸುಳ್ಳೋ ನಿಜವೋ ನೀವೇ ಪರೀಕ್ಷೆ ಮಾಡ್ಕೊಳ್ಳಿ. ಹಾ.
ರಾಮ, ಏನ್ ವಿಚಿತ್ರ ಅನ್ನೋ ಇದು. ಈ ಊರಲ್ಲಿರೋರ್ಗೆಲ್ಲ ನಾವು ಗೊತ್ತು, ಆದ್ರೆ ನಮ್ಗೆ ಯಾರು ಗೊತ್ತಿಲ್ಲ. ಎಲ್ಲ ಹೆಸರಿಟ್ ಬೇರೆ ಕರೀತಾರೆ, ಸಂಬಂಧ ಕಟ್ತಾರೆ. ನಮ್ಮನ್ ಹುಟ್ಟದಾಗಿಂದ ನೋಡ್ತಿದಾರೋ ಏನೋ ಅನ್ನುವಾಗ ನಡ್ಕೋತಾರೆ. ಆದ್ರೆ ನಾವು ಅಲ್ಲ, ಈ ಊರಿಗೆ ಹುಚ್ಚಿಡ್ತಿದೆ ಅಂತೀಯಾ? ಹಾಗೂ ಹೇಳಕ್ಕಾಗಲ್ಲ. ಅದು ನಾವೇ ಹುಚ್ಚರ?
ಏ ಬಿಡ್ತು ಅನ್ನಿ.
ಸರಿ, ನಾವಿಬ್ರು ಹುಚ್ಚರಲ್ಲ ಅಂತ ಇಟ್ಕೊಳ್ಳೋಣ.
ನಮ್ಮಿಬ್ರಿಗೆ ತಂದಿಡುತ್ತಲ್ಲೋ ಈ ಊರು. ಏನೋ ಮಾಡೋದು?
ಏನ್ ಮಾಡೋಣ ಅಂದರಿ?
ಏನಿಲ್ಲ, ಮೊದ್ಲು ಈ ಊರಿಂದ ಜಾಗ ಖಾಲಿ ಮಾಡೋದು.
ಎಲ್ಲಿಗೆ?
ತಮ್ಮ, ನಮ್ಮೂರಿಗೆ ಹೋಗ್ಬಿಡೋಣ ಕಣೋ. ಇಷ್ಟ್ ದಿನ ಸುತ್ತಿ ಸುತ್ತಿ ಸಾಕಾಗೋಗಿದೆ, ಒಂದಿಷ್ಟ್ ದಿನ ಅಲ್ಲಿ ಹೊರಡ್ಬಿಡೋಣ.
ಸರಿ ಕಣ್ಣಣ್ಣ.
ನೀನು ಈಗಲೇ ರೈಲ್ವೆ ಸ್ಟೇಷನ್ ಹೋಗು, ಸಂಜೆ 7 ಗಂಟೆ ಟ್ರೈನ್ಗೆ ಎರಡು ಟಿಕೆಟ್ ಬುಕ್ ಮಾಡ್ಕೊಂಬಾ.
ಅಣ್ಣ ನೀವೆಲ್ಲಿರ್ತೀರ ಅಣ್ಣ?
ಇಲ್ಲೆಲ್ಲ ಸುತ್ತಿರ್ತೀನಿ ಕಣ. ಅಥವಾ 6 ಗಂಟೆಗೆ ಹೋಟೆಲ್ಲೇ ಸಿಗೋಣ, ಹೇಗೂ ರೂಮ್ ಖಾಲಿ ಮಾಡ್ಬೇಕಲ್ಲ.
ಸರಿ ಕಣ್ಣಣ್ಣ.
ಆಮೇಲೆ ನಾವ್ ಈ ಊರ್ ಬಿಡೋವರೆಗೂ ಏನೇ ನಡೆದ್ರು ತಲೆ ಮಾತ್ರ ಕೆಡಿಸ್ಕೊಳ್ಳೇಬಾರ್ದು.
ಏ, ಆಟೋದಿಂದ ನಾನು ಅದನ್ನೇ ಅಲ್ವಾ ಅಣ್ಣ ಹೇಳ್ತಾ ಇದ್ದಿದ್ದು.
ನಮಸ್ಕಾರ ಸರ್.
ಸರಿ, ನೀನ್ ಹೊರಡು. ಹೇ, ದುಡ್ಡು ಜೋಪಾನ.
ಅಣ್ಣ ನೀವು ಹುಷಾರು.
ನನಗೇನು ಅನುಮಾನ ಇಲ್ಲಪ್ಪ. ಆದ್ರೆ ಆ ಯಪ್ಪ ಹೇಳೋದ್ ನೋಡಿದ್ರೆ
ಎಂತವನ್ಗಾದ್ರೂ ಅನುಮಾನ ಬಂದೇ ಬರ್ತದೆ. ಹಂಗಿತ್ತಪ್ಪ. ಅದಕ್ಕೆ ಈಗ ನಾವೇನ್ ಮಾಡ್ಬೇಕು?
ದೇವರಾಜಪ್ಪ ಎಲೆಕ್ಷನ್ ನಿಂತ್ಕತಾನ ಇಲ್ವಾ ಅನ್ನೋದನ್ನ ಮೊದ್ಲು ಗಟ್ಟಿ ಮಾಡ್ಕೋಬೇಕು.
ಉಳಿದಿದ್ದೇನಿದ್ರು ಆಮೇಕೆಯ.
ಪ್ಲೇಟ್ ತಗೊಂಡು ಹೋಗಕ್ಕೂ ಕರಿಬೇಕೇನ್ರಯ್ಯ? ಒಬ್ಬೊಬ್ಬನಿಗೂ ಒದ್ದೋಡಿಸ್ತೀನಿ ಕತ್ತೆಗಳ. ಹಲೋ, ನಮಸ್ಕಾರ. ಯಾರು?
ನಾನ್ ಸ್ವಾಮಿ ಯಾಲಕ್ಕಿ ಗೌಡ.
ಓ, ಪ್ರೆಸಿಡೆಂಟ್ ಸಾಹೇಬ್ರು. ಏನ್ ವಿಷಯ ಹೇಳಿ?
ಏನಿಲ್ಲ, ನಾನ್ ಮತ್ತೆ ಎಲೆಕ್ಷನ್ ನಿಂತ್ಕೊಂಡ್ರೆ ತಾವು ನನಗೆ ಸಪೋರ್ಟ್ ಮಾಡ್ತೀನಿ ಅಂದ್ರಲ್ಲ, ಅದಕ್ಕೆ ತಮ್ಮ ಹೆಸರಲ್ಲಿ ಒಂದು ಪಾಂಪ್ಲೆಟ್ ಹೊಡ್ಸೋಣ ಅಂತ ತಮ್ಮನ್ನೊಂದ್ ಮಾತ್ ಕೇಳ್ಬಿಟ್ಟು.
ರೇ, ನೀವು ಸಪೋರ್ಟ್ ಮಾಡಕ್ ನನಗೇನ್ ತಲೆ ಕೆಟ್ಟಿದೇನ್ರಿ? ನಾನೇ ನಿಂತ್ಕೋಬೇಕು ಅಂತ ಇಡೀ ಊರೇ ಒತ್ತಾಯ ಮಾಡ್ತಿದೆ.
ಐ ಇದೇ ಸ್ವಾಮಿ, ಹಿಂಗ್ ಗಳಿಗೊಂದ್ ಮಾತಾಡ್ತೀರಿ.
ಆಗೊಂದು ಈಗೊಂದು ಮಾತಾಡೋದು ನಿಮ್ಮ ಅಭ್ಯಾಸ, ನಂದಲ್ಲ. ಇಡ್ರಿ ಫೋನು.
ಇವನ್ಗೇನು ಹುಚ್ಚಿಡಿತೇನಯ್ಯ?
ಹಲೋ, ದೇವರಾಜ್ ಅವರಿದ್ದಾರಾ?
ಹಲೋ, ಹಾ ಮೋಹಿನಿ, ಹಲೋ. ಹಾ ಹೋಗಿದ್ದೆ, ಆ ಚೈನ್ ಇನ್ನೂ ರೆಡಿ ಇರ್ಲಿಲ್ಲ, ಈಗ ಮತ್ತೆ ಹೋಗ್ತಾ ಇದ್ದೀನಿ. ಹಾ ತಗೊಂಡು ಅಲ್ಲಿಗೆ ಬರ್ತೀನಿ. ಹಾ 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 ಸೆಲೆಬ್ರೇಟ್ ಮಾಡುವ.
ಸಾಹೇಬ್ರೆ, ಬಡವನ್ ಮೇಲೆ ದಯ ಇಡಿ. ನೀವ್ ಹೇಳಿದ್ರೆ ನಿಮ್ ಮಾತಿಗೆ ಬೆಲೆ ಕೊಟ್ಟು ಅಷ್ಟು ದುಡ್ಡು ಬೇಕಾದ್ರೆ ಕೊಟ್ಬಿಡ್ತೀನಿ. ಸ್ಟೇಷನ್ಗೆ ಮಾತ್ರ ಕರಿಬೇಡಿ, ನಮ್ ವ್ಯಾಪಾರ ಹೋಗ್ಬಿಡುತ್ತೆ.
ಓ ನಮಸ್ಕಾರ ಸ್ವಾಮಿ, ಆರಾಮ?
ಹಾ, ಚೆನ್ನಾಗಿದ್ದೀರಾ?
ಆಯ್.
ಏನ್ ಶೆಟ್ರೆ ಆಯ್ತಾ?
ಏನಾಗೋದು ಸರ್, ಎಲ್ಲ ಹೋಗ್ತಾ ಇದೆ.
ರೀ, ನನ್ ಚೈನ್ ರೆಡಿ ಆಯ್ತಾ ಅಂತ ಕೇಳ್ದೆ.
ಅದಾಗ್ಲೇ ರೆಡಿ ಆಯ್ತಲ್ಲ ಸರ್. ಆ ಚೈನ್ ನಿಮ್ಮನೆಗೆ ಬಂದು ನಿಮ್ ಕೈಗೆ ಕೊಟ್ಟನಲ್ಲ ಸರ್.
ಏನ ಚೈನು ನಮ್ಮನೆಗೆ ನನ್ ಕೈ ಕೊಟ್ರಿ? ಏನ್ ಶೆಟ್ರೆ, ಯಾಕೆ ಕುಡ್ಕೊಂಡ್ ಮಾತಾಡ್ತಿದ್ದೀರಾ ಹೆಂಗೆ? ನನಗೆ ಅರ್ಜೆಂಟ್ ಇದೆ, ಚೈನ್ ಕೊಡಿ.
ಓ ಗೋವಿಂದ ಗೋವಿಂದ ಸರ್, ನೀವು ಆರ್ಡರ್ ಕೊಟ್ಟಿದ್ದು ಒಂದೇ ಚೈನಿಗೆ ತಾನೇ ಸರ್?
ಆ ಚೈನರಿ ನಾನು ಕೇಳ್ತಾ ಇರೋದು.
ಅದನ್ನೇ ನಿಮ್ ಕೈಗೆ ತಂದು ಕೊಟ್ಟನಲ್ಲ ಸರ್. ಸರ್, ನೀವು ನಿಮ್ ರಾಮ ಇಬ್ರು ಮನೆಯಿಂದ ಈಚೆ ಕಡೆ ಬರ್ತಾ ಇದ್ರಿ, ನಿಮಗೆ ಲೇಟ್ ಆಗ್ಬಿಟ್ಟಿದೆ ಅಂತ ನಾನೇ ತಂದು ಕೊಟ್ನಲ್ಲ ಸರ್.
ಹಂಗಾದ್ರೆ ನಾನು ದುಡ್ಡು ಕೊಟ್ಬಿಟ್ನಾ?
ಇಲ್ಲ ಸರ್, ಅದೇ ದುಡ್ಡು ಇವಾಗ ಬೇಕಾಗಿದೆ ಸರ್, ತುಂಬಾ ಅರ್ಜೆಂಟ್ ಆಗಿದೆ, ಮರ್ಯಾದೆ ಕಾಪಾಡಿ ಸರ್.
ಹಾ, ಅಂದ್ರೆ ನೀವು ಚೈನ್ ಕೊಟ್ಬಿಟ್ಟಿದ್ದೀರಾ, ನಾನ್ ನಿಮಗ್ ದುಡ್ಡು ಕೊಡ್ಬೇಕಷ್ಟೇ.
ಹಾ ಹೌದು ಸರ್.
ರೇ ಶೆಟ್ರೆ, ನೀವು ನಂಬಿಕಸ್ತರು ಅನ್ಕೊಂಡಿದ್ದೆ, ಈಗ ನನಗೆ ಆಗದೆ ಇರೋರ್ ಮಾತು ಕೇಳ್ಕೊಂಡು ನನ್ನನ್ನೇ ಆಟ ಆಡ್ಸಕ್ ನೋಡ್ತೀರಾ ನೀವು?
ಏನ್ ಸ್ವಾಮಿ ಅದ್ ಕತೆ?
Politics, election politics. ನಾನು ಆ ಪ್ರೆಸಿಡೆಂಟ್ ಏಲಕ್ಕಿ ಗೌಡನ ಎದುರು ಎಲೆಕ್ಷನ್ ನಿಂತ್ಕೋಬೇಕು ಅಂತಿದ್ದೀನಲ್ಲ, ಈ ಟೈಮಲ್ಲಿ ದೇವರಾಜ ಚಿನ್ನದ ಚೈನ್ ತಗೊಂಡು ದುಡ್ಡೇ ಕೊಟ್ಟಿಲ್ಲ ಅಂತ ಸುದ್ದಿ ಮಾಡ್ಬಿಟ್ರೆ ನನ್ನ ಹೆಸರು ಕೆಡಿಸ್ಬೋದಲ್ಲ, ಅದು ಪ್ಲಾನು. ಕರೆಕ್ಟ್ ಏನ್ರಿ ಶೆಟ್ರೆ?
ಗೋವಿಂದ
ರೇ ಶೆಟ್ರೆ, ಈ ಆಟ ಎಲ್ಲ ನನ್ನ ಹತ್ರ ಬೇಡ, ಮರ್ಯಾದೆಯ ಚೈನ್ ಕೊಡಿ, ಈಗ್ಲೇ ಫುಲ್ ಅಮೌಂಟ್ಗೆ ಚೆಕ್ ಕೊಟ್ಬಿಡ್ತೀನಿ.
ಗೋವಿಂದ ಗೋವಿಂದ, ಮೊದಲೇ ನನ್ನ ಟೈಮ್ ಚೆನ್ನಾಗಿಲ್ಲ, ನೀವು ಹೀಗೆ ಮಾಡ್ಬಿಟ್ರೆ ಹೇಗೆ ಸರ್? ನಾನೇ ನಿಮ್ ಕೈಗೆ ಚೈನ್ ಕೊಟ್ಟೆ, ನೀವೇ ಕುತ್ತಿಗೆಗೆ ಹಾಕೊಂಡ್ರಿ ಸರ್. ದಯವಿಟ್ಟು ನನ್ ದುಡ್ಡು ಕೊಟ್ಬಿಡಿ ಸರ್.
ಎಲ್ರಿ ಇದೆ ಚೈನು? ಯಾಕೆ ನಿಮ್ಮಲ್ಲಿ ಬರೀ ಮೋಸದ ಕಂಪ್ಲೇಂಟೇ ಬರ್ತಾ ಇದೆಯಲ್ಲ, ಒಳಗಾಕ್ಬೇಕಾ? ಸರ್, ನೀವು ಎಲೆಕ್ಷನ್ ನಿಲ್ತಿದ್ದೀರಾ ಸರ್? ನನಗೆ ಗೊತ್ತೇ ಇರ್ಲಿಲ್ಲ. ನಿಮ್ಮಂಥವ್ರು ಬರ್ಬೇಕು ಸರ್. ತಾವ್ ಹೇಳಿ ಸರ್, ನೀವು ಈಗಲೇ ಒಳಗಡೆ ಹಾಕ್ಬಿಡೋಣ.
ಒಳಗಾಕೋದಲ್ಲ ಏನು ಬೇಡ, ನನ್ ಚೈನ್ ನನ್ ಕೊಟ್ಬಿಡ್ಲಿ ಸಾಕು.
ಏನ್ ಸರ್ ನೀವೇ ಚೈನ್ ಇಸ್ಕೊಂಡು ಈ ರೀತಿ ಹೇಳಿದ್ರೆ ಹೇಗೆ ಸರ್? ಈ ಊರಲ್ಲಿ ನ್ಯಾಯ ನೀತಿನೇ ಇಲ್ವಾ ಸರ್? ಹೋಗ್ಲಿ ಬಿಡಿ ಸರ್, ನಾನು ನಿಮ್ ಜೊತೆಗೆ ಸ್ಟೇಷನ್ಗೆ ಬರ್ತೀನಿ, ಇವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ಅದೇನ್ ಮಾಡ್ತೀರೋ ಮಾಡಿ ಸರ್.
ನಾವಿರೋದ ಅದಕ್ಕಿಲ್ಲ. ತಾವೇನು ಕರ್ಕೊಂಡು ಸ್ಟೇಷನ್ ಬನ್ನಿ ಸರ್, ನಾನು ನಿಮ್ಗೆ ಕಾಯ್ತಾ ಇರ್ತೀನಿ. ನಾನು ಬರಲ್ಲ sir. All the best sir.
ಸರ್, ಆ ಚೈನ್ ಎಲ್ ಮಡಗಿದಿರಿ ಹೇಳಿ ಸರ್.
ರೀ, ಮುಚ್ಕೊಂಡು ನಡೀರಿ ಸ್ಟೇಷನ್ಗೆ.
ಅಣ್ಣ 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 ಅಣ್ಣ, ಟಿಕೆಟ್ ತಂದ್ಬಿಟ್ಟೆ. ಅಲ್ಲಿ ಸಾನೆ ರಸ್ಸು ಆದ್ರೂ ಹೆಂಗೋ ಗುದ್ದಾಡಿ ತಕೊಂಬಂದ್ಬಿಟ್ಟೆ ನೋಡಿ. ಎರಡವೆ.
ಏನ್ ಟಿಕೆಟಾ?
ಇದು ಒಳ್ಳೆ ಎಡವಟ್ ಆಯ್ತಲ್ಲ ಅಣ್ಣ. ನೀವೇ ಊರ್ ಬಿಟ್ಟು ಹೋಗೋಣ, ರೈಲಿಗೆ ಎರಡು ಟಿಕೆಟ್ ತಗೊಂಬ ಅಂತ ಕಳ್ಸಿದ್ರಲ್ಲ ಅಣ್ಣ.
ನಿಲ್ಸೋ ತಲಾಟೆ ನೋಡ. ಈಗ ನಾನು ಶೆಟ್ರು ಸ್ಟೇಷನ್ ಹೊರಟಿದೀವಿ,
ರೈಲ್ವೆ ಸ್ಟೇಷನ್ಗ?
ಪೊಲೀಸ್ ಸ್ಟೇಷನ್ಗೆ. ನೀನ್ ನೇರ ಮನೆಗೆ ಹೋಗು, ಅರ್ಜೆಂಟ್ 15,000 ರೂಪಾಯಿ ಬೇಕಂತೆ ಚೈನ್ಗೆ, ಅದು ಪೊಲೀಸು ಕೊಡಕ್ಕೆ ಅಂತೇಳಿ ಇಸ್ಕೊಂಬಾ.
ಏನ ತಿರ್ಗಾ ಆ ಮನೆಗ? ನಾನ್ ಹೋಗಕ್ಕಿಲ್ಲ
ಏಯ್, ಒದ್ರೆ ಸೀದಾ ಮನೆಗೆ ಹೋಗಿ ಬೀಳ್ತೀಯ ನನ್ನ ಮಗನೇ. ಹೋಗ
ಅಣ್ಣ.
ಹೋಗ ಓಡು.
ಸರ್, ಊರ್ ಬಿಟ್ಟು ಹೋಗೋಂತ ಕೆಲಸ ಏನ್ ಮಾಡಿದೀರಾ?
ರೇ ನೋಡ್ರಿ, ದುಡ್ಡು ತರಿಸ್ತಾ ಇದೀನಿ, ನೀವ್ ಚೈನ್ ಕೊಟ್ರೆ ಅಲ್ಲೇ ಕ್ಯಾಶ್. ಈಗ್ಲಾರು ಗೊತ್ತಾಯ್ತಾ ನಾನೆಂತ ಮನುಷ್ಯ ಅಂತ ಮಾತಾಡ್ತೀರಾ?
ಅಣ್ಣ.
ನಮಸ್ಕಾರ ದೇವ್ರು, ತಾವಿಲ್ಲೇ ಸಿಕ್ಕಿದ್ದು ಬಹಳ ಅನುಕೂಲ ಆಯ್ತು ನೋಡಿ. ಅಲ್ಲ, ಈ ಯಾಲಕ್ಕಿ ಗೌಡ ತಿರ್ಗಾ ಎಲೆಕ್ಷನ್ ನಿಂತ್ಕತ್ತಾವನಲ್ಲ, ತಾವ್ ಅವನಿಗೆ ಸಪೋರ್ಟ್ ಮಾಡ್ತಿದ್ದೀರಾ ಅಂತ ಎಲ್ಲಾ ಕಡೆ ಹೇಳ್ಕೊಂಡ್ ಬರ್ತಾವನೆ.
ಯಾರೋ ಬಂದ್ ಕೇಳಿದ್ರು.
ಅವನೇ ಅವನೇ
ಅಲ್ಲ, ನೀವೇ ಹೇಳಿ, ನಾನ್ ಯಾಕೆ ಅವ್ರು ಸಪೋರ್ಟ್ ಮಾಡ್ಬೇಕು ಹೇಳಿ?
<laughs> ಅಲ್ವಾ ಮತ್ತೆ? ಅಲ್ಲ, ನೀವ್ ಯಾಕೆ ಅವನಿಗೆ ಸಪೋರ್ಟ್ ಮಾಡ್ತೀರಾ? ನೀವೇ ಎಲೆಕ್ಷನ್ ನಿಂತ್ಕೋತೀರೋವಾಗ?
ಯಾರು ನಾನಾ? ನಾನ್ ಯಾಕ್ರಿ ಎಲೆಕ್ಷನ್ ನಿಂತ್ಕೋಬೇಕು? ನನಗೇನ್ ಹುಚ್ಚ?
ಇದೇನ್ ಸ್ವಾಮಿ ಹಿಂಗ್ ಉಲ್ಟಾ ಹೊಡೆದ್ಬಿಟ್ರಿ?
ರೇ ಹೋಗ್ರಿ.
ನೀನ್ ಹೇಳ್ದಾಗ ನಾನ್ ನಂಬ್ಲಿಲ್ಲ. ಈ ವೈಂಗ್ ನಿಜವಾಗೂ ಹುಚ್ಚಿಡಿದ್ಬಿಟ್ಟದ್ ಕಳ್ಳ.
ಏನಕ್ಕ, ನಿದ್ದೆ ಆಯ್ತಾ?
ಯಾಕೋ ನಿದ್ದೆನೆ ಬರ್ತಾ ಇಲ್ಲ ಕಣೆ. ಮೀರಾ, ನಾನೀಗ ಹೋಗವ್ರನ್ನ ನೋಡ್ಲಾ?
ಏನಕ್ಕ, ನಿನ್ ಗಂಡನ್ ನೋಡಕ್ಕೆ ನನ್ ಕೇಳ್ಬೇಕಾ?
ಮೀರಾ, ಮೀರಾ, ಅಯ್ಯೋ ಮೀರಾ, ನಿಮ್ ಭಾವ ಎಲ್ಲೇ?
ಏನೇ?
ಅಲ್ಲಿಲ್ವೇ ಇಲ್ವಲೆ?
ಅಲ್ಲೇ ರೂಮಲ್ಲಿ.
ರಾಮ, ರಾಮ,
ರಾಮ ಆಗ್ಲೇ ಎಲ್ಲೋ ಓದ ಕಣ್ರಕ್ಕ.
ಇದೇನೇ ಇದು? ಇಬ್ರು ಹೇಳ್ದೆ ಕೇಳ್ದೆ ಎಲ್ಲ ಹೋಗ್ಬಿಟ್ರೆ ಮೀರಾ?
ರಾಮನೇ ಬಂದ್ನಲ್ಲ.
ಏ ರಾಮ, ನೀನು ನಿನ್ ಯಜಮಾನ್ರು ಇದ್ದಕ್ಕಿದಂಗೆ ಎಲ್ಲ ಹೋಗ್ಬಿಟ್ಟಿದ್ರು?
ಅಯ್ಯ, ಅದೊಂದ್ ದೊಡ್ಡ ಕತೆ. ನಾ ರೈಲ್ವೆ ಸ್ಟೇಷನ್ಗೆ ಹೋದ್ರೆ ಅಣ್ಣ ಪೊಲೀಸ್ ಸ್ಟೇಷನ್ಗೆ ಹೋತು.
ಏಯ್, ಅದೇನ್ ಸರಿಯಾಗಿ ಹೇಳೋ.
ಅದೇ ಕಣಕ್ಕ, ಸಂಜೆ ರೈಲಿಗೆ ಟಿಕೆಟ್ ತರಕ್ ರೈಲ್ವೆ ಸ್ಟೇಷನ್ಗೆ ಹೋದ್ನಾ, ಬರೋವಾಗ ಅಣ್ಣ ಸಿಕ್ತು. ಸಿಕ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಯ್ತಾ ಇದೀನಿ, ಪೊಲೀಸ್ನವ್ರಿಗೆ ಕೊಡಕ್ 15,000 ರೂಪಾಯಿ ಬೇಕು, ಮನೆಗೆ ಹೋಗಿ ಇಸ್ಕೊಂಬ ಅಂತಂದ್ರು.
ಪೊಲೀಸ್ನವರು ಕೊಡಕ ಯಾಕೋ?
ಹಲೋ, ಹಾ ನಾನೇ ಬಾವಾ.
ಟಿಕೆಟ್ ಬೇರೆ ಬುಕ್ ಮಾಡ್ಸಿದ್ನಿ ಅಂತ್ಯಾ?
ಹ್ಞೂ ಬಂದಿದ್ದಾನೆ.
ಎಲ್ಲಿಗೆ?
ಸರಿ, ಕೊಟ್ಟು ಕಳಿಸ್ತೀವಿ.
ಬಾಯ್ ಬಿಡೋ. ಏ ರಾಮ,
ಅಕ್ಕ, ಬಾವಾ ರಾಮನ್ ಕೈಯಲ್ಲಿ 15,000 ರೂಪಾಯಿ ಕೊಟ್ಟು ಕಳಿಸ್ಬೇಕಂತೆ, ಏನು ಅಂತ ಬಂದ್ ಹೇಳ್ತಾರಂತೆ.
ರೀ ಸ್ವಾಮಿ, ಪೊಲೀಸ್ ಸ್ಟೇಷನ್ಗೆ ಎತ್ಲಾಗ ಹೋಗ್ಬೇಕು?
ಹಿಂಗೆ ಹೋಗಿ ಎಡಕ್ ತಿರ್ಕೊಳ್ಳಿ.
ಹ್ಮ್.
ಹಲೋ,
ಸಿಸ್ಟರ್, ನಾನು ಪ್ರೆಸಿಡೆಂಟ್ ಯಾಲಕ್ಕಿಗೌಡ ಮಾತಾಡ್ತಿರೋದು. ತಾವು ಅವ್ರ ಕುಟುಂಬನ?
ಅಲ್ಲ, ನಾನು ಅವ್ರ ನಾದ್ನಿ. ಹೇಳಿ ಸರ್.
ಏನಿಲ್ಲ, ನಿಮ್ ಬಾವಂಗೆ ಯಾರನ್ನ ಒಳ್ಳೆ ಡಾಕ್ಟರ್ ತಾವ ಚೆಕ್ ಮಾಡಿಸಿ ಸಿಸ್ಟರ್. ಅವ್ರಿಗೆ ಯಾಕೋ ಬುದ್ಧಿ ಸರಿ ಇಲ್ಲ ಅನ್ನಂಗದೆ.
ನೋಡಿ, ತಾವು ದೊಡ್ಡೋರು ಅಂತ ಸುಮ್ನಿದೀನಿ ನಾನು. ದಯವಿಟ್ಟು ಬಾಯಿಗೆ ಬಂದಾಗ ಮಾತಾಡ್ಬೇಡಿ, ಫೋನ್ ಕೆಳಗಿಡಿ.
ಏನೋ ಸಿಸ್ಟರ್, ನಾನ್ ಹೇಳೋದು ಹೇಳಿದೀನಿ, ತಮ್ಮಿಷ್ಟ.
ಯಾರೇ ಅದು ಮೀರಾ ಅಷ್ಟೊರಾಗ್ ಮಾತಾಡ್ತಿದ್ದೆ?
ದೊಡ್ಡ ಮನುಷ್ಯರಂತೆ ಮಾತಾಡೋದ್ ನೋಡಿದ್ರೆ
ಯಾರೇ ಅದು? ಏನೇ ಅಂದ್ರು?
ಯಾಲಕ್ಕಿ ಗೌಡ್ರು ಬಾವನ್ಗೆ ತಲೆ ಕೆಟ್ಟಿದೆ ಅಂತ ಮಾತಾಡ್ತಾರೆ, ಅವ್ರಿಗೆ ತಲೆ ಕೆಟ್ಟಿರ್ಬೇಕು.
ಯಾರಿಗ್ ಗೊತ್ತು, ಅವ್ರು ಹೇಳೋದೇ ನಿಜ ಇರ್ಬಹುದು.
ಏನಕ್ಕ ಹೀಗ್ ಮಾತಾಡ್ತೀಯಾ? ಹಲೋ,
ತಾಯಿ, ನಾನು ವೈಸ್ ಪ್ರೆಸಿಡೆಂಟ್ ಶಿವಾನಂದಪ್ಪ.
ಹೇಳಿ ಸರ್.
ಏನಿಲ್ಲ ತಾಯಿ, ಯಾಕೋ ನಿಮ್ ಬಾವಂಗೊಂಚೂರು ತಲೆ ಕೆಟ್ಟಿರಂಗದೆ.
ಅಷ್ಟೇ ತಾನೇ? ಇಡೀ ಫೋನು.
ಹಂಗಲ್ಲ ತಾಯಿ.
ಎಲ್ರಿಗೂ ತಲೆ ಕೆಟ್ಟಿರೋ ಆಗಿದೆ. ಆ ವೈಸ್ ಪ್ರೆಸಿಡೆಂಟು ಅದೇ ಮಾತು ಹೇಳೋದಾ?
ಯಾಕೆ ನಿನ್ಗಾಗನ್ನಿಸ್ಲಿಲ್ವಾ? ಮಧ್ಯಾಹ್ನ ಅವ್ರು ಆಡ್ತಾ ಇದ್ದಿದ್ ರೀತಿ ನೋಡಿದ್ರೆ.
ಏ ಸುಮ್ನಿರಕ್ಕ.
ಅಣ್ಣ ಅಣ್ಣ ಅಣ್ಣ, ಪೊಲೀಸ್ ಸ್ಟೇಷನ್ ಅಂತ ಬಂದ್ಬಿಟ್ರ ಅಣ್ಣ?
ಶುರುವಾಯ್ತು ನಿನ್ ವಕ್ರ. ನಾನ್ ನಿನ್ನ ರೈಲ್ವೆ ಸ್ಟೇಷನ್ ಕಳ್ಸಿದ್ರೆ ನೀನ್ ನನ್ನ ಪೊಲೀಸ್ ಸ್ಟೇಷನ್ ಕಳಿಸ್ತೀಯಾ?
ಅಯ್ಯೋ, ಇದೇನಣ್ಣ ಹಿಂಗಂತೀರಾ? ನಾ ರೈಲ್ ಟಿಕೆಟ್ ತಕೊಂಬಂದ್ ತೋರ್ಸಿದ್ರೆ ಮನೆಗೆ ಹೋಗಿ 15,000 ರೂಪಾಯಿ ಇಸ್ಕೊಂಬ ಪೊಲೀಸರು ಕೊಡ್ಬೇಕು ಅಂತ ನೀವೇ ಕಳ್ಸಿರಲ್ಲಣ್ಣ. ನೋಡಿ, ದುಡ್ಡು ಇಲ್ಲೇ ಐತೆ.
ಅಯ್ಯೋ ರಾಮ, ನೀನಲ್ಲ ಕಣೋ, ಆ ದೇವ್ರು.
ಏನಣ್ಣ ತಪ್ಪಿಲ್ಲ ಬಿಡಿ.
ಏ ರಾಮ, ಮನೆಗೆ ಹೋಗಿ ದುಡ್ಡು ಇಸ್ಕೊಂಬ ಅಂತ ನಿಜವಾಗ್ಲೂ ನಾನ್ ನಿನ್ ಕಳ್ಸದ್ ನಾನು
ನನ್ನ ನಾಣೆಗೂ ಕಣಣ್ಣ.
ಯಾವಾಗ್ಲೂ?
ಹೋಗ್ಲಿ ಬಿಡಿ, ಹೋಗ್ಲಿ ಬಿಡಿ, ಬೇಜಾರ್ ಮಾಡ್ಕೋಬಿಡಿ ಅಣ್ಣ. ನೀವೇ ಹೇಳಿದ್ರಲ್ಲಣ್ಣ, ಈ ಊರಲ್ಲಿ ಏನೇ ನಡೆದ್ರು ತಲೆ ಕೆಡಿಸ್ಕೊಂಬಾರ್ದು ಅಂತ.
ಅದು ಸರಿನಪ್ಪ, ಆದ್ರೂ ಈ ಊರು ಒಂಥರ
ಹುಚ್ಚರ ಸಂತೆ ಕಣಣ್ಣ, ಹುಚ್ಚರ ಸಂತೆ.
ಓ
ದೇವು, ದೇವು, ಐ, ಇದೇನ ಹೊಸ ಚೈನು, ಎಷ್ಟ್ ಚೆನ್ನಾಗಿದೆ.
Thanks.
Devu, ನೀವ್ ನಮ್ಮನೆಗೆ ಹೊರಟಿದ್ದೀರಲ್ವಾ?
ಇಲ್ವಲ್ಲ, ನಡಿಯೋ ರಾಮ.
ದೇವು, ದೇವು, ನಿಂತ್ಕೊಳ್ಳಿ ದೇವು. ಯಾಕ್ ದೇವು, ನಾನ್ ಚೈನಿಗೆ ಹಠ ಮಾಡ್ದೆ ಅಂತ ಕೋಪನಾ?
ರಾಮ, ಇದ್ ಯಾರು?
ಅಣ್ಣ ತಿರ್ಗಾ ನನ್ನೇ ಕೇಳ್ತಿರಲ್ಲಣ್ಣ ನೀವು.
ಯಾಕ್ ದೇವು, ಎಲ್ಲ ನೋಡ್ತಾರೆ ಅಂತ ನಾಚ್ಕೋತಿದ್ದೀರಾ? ಹಾಗಾದ್ರೆ ಬನ್ನಿ ಮನೆಗೆ ಹೋಗೋಣ. ಬೇಕಾದ್ರೆ ನಾನ್ ಮೊದ್ಲು ಹೋಗಿರ್ತೀನಿ, ನೀವ್ ಈ ಕೋಡಂಗಿನ ಎಲ್ಲಾದ್ರೂ ಸಾಕ್ ಹಾಕ್ಬಿಟ್ಟು ಆಮೇಲೆ ಒಬ್ರೇ ಬನ್ನಿ.
ರಾಮ, ನೀನ್ ಕೋಡಂಗಿ ಅಂತ ಕೇಳೋ.
ಅಣ್ಣ ಯಾಕ್ರವ ಹೆಂಗಾಗ್ತೈತೆ?
ಅದಿರ್ಲಿ, ಈಗ ನಾವ್ ಯಾರ ಮನೆಗ್ ಬರ್ಬೇಕು?
ಏನ್ ಹಿಂಗ್ ಕೇಳ್ತೀರೋ ದೇವು, ನಮ್ಮನೆಗೆ.
ಒಳ್ಳೆ ಕತೆ ಆಯ್ತಲ್ಲ, ಈ ಊರಲ್ಲಿ ಯಾರು ಸಿಕ್ಕಿದ್ರು ಮನೆ ಕರ್ಕೊಂಡು ಹೋಗೋ ಶೋಕಿನ ಎಲ್ರಿಗೂ.
ಯಾಕ್ ದೇವು, ಎಲ್ರ ಮುಂದೆ ನಾನು ಅವಮಾನ ಮಾಡ್ತಿದ್ದೀರಾ? ಬರಲ್ವಾ ನೀವು?
ರೀ, ಸ್ವಲ್ಪ ದೂರ ನಿಂತ್ಕೊಳ್ರಿ. ನಾನು ಆಗ್ಲಿಂದ ನೋಡ್ತಾ ಇದೀನಿ, ಒಳ್ಳೆ ಮೈ ಮೇಲೆ ಬೀಳ್ತಿರಲ್ರಿ ನೀವು. ನೀವ್ ಯಾರು ಅಂತ ನಂಗೆ ಗೊತ್ತಿಲ್ಲ.
ದೇವು, ನೀವ್ ಸರ ಕೊಡದೆ ಇದ್ರೆ ಅಷ್ಟೇ ಹೋಯ್ತು. ಆದ್ರೆ ಆದ್ರೆ ನಾನೇ ಗೊತ್ತಿಲ್ಲ ಅನ್ಬೋದಾ? ನಮ್ ಪ್ರೀತಿನೇ ಸುಳ್ಳ.
ಓ, ನಮ್ಗೆ ಈ ಊರಲ್ಲಿ ಉಳಿಗಾಲ ಇಲ್ಲ ಕಣೋ ರಾಮ. ಹೆಂಗಸ್ರೇ ಈ ಮಠದಲ್ಲಿ ಇದಾರೆ ಅಂದ್ರೆ.
ದೇವು ಬೇಡ, ಮಾತಾಡ್ಬೇಡಿ. ನನಗಿನ್ನೂ ಸಿಟ್ಟು ಬಂದ್ರೆ ಸುಮ್ನೆ ಇರೋಳಲ್ಲ ನಾನು.
ಏನ್ರಿ ಏನ್ರಿ ಮಾಡ್ತೀರಾ?
ಅಣ್ಣ.
ಸುಮ್ನಿರ ನೀನು. ಸಿಕ್ಕದವ್ರಲ್ಲ ಬೇಕಾದಂಗ ಆಟಾಡ್ಸಕ್ಕೆ ನಾವೇನು ಗೊಂಬೆಗಳ? ನನಗೂ ಸಾಕಾಗೋಗಿದೆ. ಹೋಗ್ರಿ, ಅದೇನ್ ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ, ಹೋಗ್ರಿ. ನಾನು ಯಾರ್ಯಾರಿಗೆ ಅಂತ ಉತ್ತರ ಹೇಳಿ.
ದೇವು, ಇದೇ ಕೊನೆ ಮಾತಾ?
ನಮ್ಮಪ್ಪ ನನಗೂ ಇದೇ ಕೊನೆ ಮಾತು. ನಮಸ್ಕಾರ.
ಆಗ್ಲಿ, ನೋಡ್ತಾ ಇರಿ. ನಾನು ಈಗಿಂದೀಗ್ಲೇ ಹೋಗಿ ನನ್ಗೂ ನಿಮ್ಗೂ ಏನ್ ಸಂಬಂಧ ಅಂತ ನಿಮ್ ಹೆಂಡತಿಗೆ ಹೇಳ್ತೀನಿ.
ನನ್ನ ಈಗ ಅಂದ್ರೆ ಶೀಲಾ ಅವ್ರ್ಗ ಹೋಗಿ ಹೇಳಿ, ಈಗ್ಲೇ ಹೇಳಿ, ಧಾರಾಳವಾಗಿ ಹೇಳಿ, ದಯವಿಟ್ಟು ಹೇಳಿ. ನಮಸ್ಕಾರ. ಬಾರ.
ನನ್ ಪರಿಸ್ಥಿತಿ ಯಾರಿಗೂ ಬರಬಾರ್ದು.
ಓ, ಚಂದ ಕೇಳೋಕ್ ಬಂದಿದ್ದೀರಾ?
ನಾನ್ ಮೋಹಿನಿ, ನಿಮ್ ಗಂಡ ಇದಾರಲ್ಲ, ಅವ್ರ ಲವ್ವರ್ ನಾನು.
ನಂಗ್ ಮದ್ವೆನೇ ಆಗಿಲ್ಲ.
ಮೀರಾ, ನೀವ್ ನೋಡಕ್ ಬಂದಿರೋದು ನನ್ನನ್ನ ಅಂತ ಕಾಣುತ್ತೆ. ಬನ್ನಿ ಒಳಗೆ. ಬನ್ನಿ. ಹ್ಮ್.
ಏನ್ ಹೇಳಮ್ಮ ತಾಯಿ?
ಪರವಾಗಿಲ್ಲ ಬಿಡಿ.
ಅರೆ, ಮಾತಾಡ್ಬೇಕು ಅಂತ ಬಂದ್ಮೇಲೆ ಮಾತಾಡ್ಕೊಂಡೇ ಹೋಗ್ಬೇಕು. ಏನ್ ಹೇಳಮ್ಮ,
ನನ್ನ ಪರಿಸ್ಥಿತಿ ಯಾರಿಗೂ ಬರಬಾರ್ದು.
ಏನ್ ಪರಿಸ್ಥಿತಿನಮ್ಮ?
ಅದು ಅದು
ಹ್ಮ್ ಹ್ಮ್
ನಾನ್ ನಿಮ್ ಗಂಡನ್ ಲವರ್.
ಹ್ಮ್ ಸರಿ, ಮುಂದಕ್ಕೆ ಹೇಳು. ಹೇಳು ಹೇಳು, ಇಲ್ದಿದ್ರೆ ಕತ್ತರಿಸ್ಬಿಡ್ತೀನಿ, ಹೇಳು.
ಅಕ್ಕ,
ಹ್ಮ್
ಲವರ್ ಆಗಿದ್ದೆ, ಈಗಲ್ಲ.
ಓ ಸರಿ, ಹಾಗಾದ್ರೆ ನೀನ್ ಹೋಗ್ ಒಳಗ್ ಕೂತ್ಕೋ, ನಾನೀಗ ಬರ್ತೀನಿ. ಹೋಗ್ ಒಳಗ್ ಕೂತ್ಕೊಳ್ಳೆ. ಸಾಕೇನೆ? ಸಾಕಾ ಅಥವಾ ಇನ್ನು ಬೇಕಾ? ಬೆಳಿಗ್ಗೆ ನಿಮ್ ಬಾವ ನನ್ನ ಹುಚ್ಚಿ ಅಂದ್ರಲ್ಲ, ಈಗ ನಿನ್ಗೆ ಅರ್ಥ ಆಯ್ತಾ ನನ್ಗೆ ಯಾಕೆ ಹುಚ್ಚಿಡಿಯತ್ತೆ ಅಂತ? ಹೌದು ಕಣೆ, ನಾನು ಹುಚ್ಚಿನೇ. ಅವ್ರನ್ನ ನಂಬ್ಕೊಂಡ್ ಜೀವನ ಮಾಡ್ತಿದ್ದೀನಲ್ಲ, ನಾನು ಹುಚ್ಚಿನೇ. ನನಗೇನ್ ಮಾಡ್ಲಿ? ಇನ್ಯಾವ ಆಸೆ ಇಟ್ಕೊಂಡ್ ಬದುಕಿರ್ಲಿ ನಾನು?
ಅಕ್ಕ,
ಮೀರಾ, ಮೀರಾ, ಎಷ್ಟು ದಿನ ಇಲ್ಲಿದ್ದೆ ನೀನು? ಮೀರಾ, ಮೀರಾ, ಈ ದಿನಕ್ಕೆ ಅಂತ ಎಷ್ಟು ದಿವಸದಿಂದ ಕಾಯ್ತಾ ಇದೆ ಗೊತ್ತಾ? ಮೀರಾ, ಮೀರಾ.
ನೋಡೆ ಮೀರಾ, ನಿಮ್ ಭಾವ ನನ್ನೊಬ್ಳಿಗೆ ಅಲ್ಲ, ಪಾಪ ಇವಳ್ಗೂ ಮೋಸ ಮಾಡ್ಬಿಟ್ರು. ಪಾಪ, ಇದು ಒಂದ್ ಹೆಣ್ಜೀವ ತಾನೆ. ಎಲ್ರು ಹೇಳದ್ ಸರಿ ಕಣೆ, ನಿಮ್ ಭಾವಂಗೆ ನಿಜವಾಗ್ಲೂ ಹುಚ್ಚಿಡ್ದಿದೆ.